ನಮಸ್ಕಾರ ನಮ್ಮಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ. ನವ ದಂಪತಿಗಳ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನ ಪಡೆದವರಿಗೆ ಐವತ್ತು ಸಾವಿರದ ರೂಪಾಯಿಯ ಸ್ಪೆಷಲ್ ಪ್ಯಾಕೇಜ್ ನೀಡಿ ಹನಿಮೂನಿಗೆ ಕಳಹಿಸುತ್ತೇನೆ ಎಂದು ಶಾಸಕ ಸುರೇಶ್ ಬಾಬು ಸಿಬಿ ಹೇಳಿದರು. ಪಟ್ಟಣದ ಕನ್ನಡ ಸಂಘದ ವೇದಿಕೆಯಲ್ಲಿ ದಿವ್ಯಜ್ಯೋತಿ ಹವ್ಯಾಸಿ ಕಲಾ ಸಂಘ ಆಯೋಜಿಸಿದ್ದ ನವ ದಂಪತಿಗಳ ಸ್ಪರ್ಧೆಯ ಕಾರ್ಯಕ್ರಮದಲ್ಲಿ ಭಾಗ ವಹಿಸಿ ಮಾತನಾಡಿದರು. ದಿವ್ಯಜ್ಯೋತಿ ಕಲಾಸಂಘ ನಿರ್ಮಾತೃ ಗುರುಲಿಂಗಯ್ಯರವರನ್ನ ಸ್ಮರಣೆ ಮಾಡಿಕೊಳ್ಳಬೇಕು. ಅವರು ಕಟ್ಟಿದ ಸಂಘವು ಪ್ರತಿ ವರ್ಷ ನವದಂಪತಿಗಳ ಸ್ಪರ್ಧೆ ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡು ಬಂದಿದೆ. ನಾನು ಕೂಡ ವಿವಾಹ ಆದ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ದಂಪತಿಗಳ ಸಮೇತ ಆಗಮಿಸಿದ್ದವು ಎಂದು ನೆನಪುಗಳ ಮಾತನ್ನಾಡಿದರು. ನಮ್ಮ ಹಿರಿಯರು ದಾಂಪತ್ಯದಲ್ಲಿ ಹೇಗೆ ಬಾಳಿ ಬದುಕಿದ್ದಾರೆ ಎಂಬುದನ್ನ ಅರಿತು ನವ ವಿವಾಹಿತರು ಒಬ್ಬರೊಬ್ಬರನ್ನ ಅರ್ಥ ಮಾಡಿಕೊಂಡು ಜೀವನ ನಡೆಸಿದರೆ ಬದುಕು ಬಂಗಾರ ವಾಗಿರುತ್ತದೆ ಎಂದರು.
ಆ ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಹೊಸ ಆಸೆಯ ಕಡಲಲ್ಲಿ ತೇಲುತಿಹ ನವ ಜೋಡಿಗೆ ಸುಖವಾಗಲಿ. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಆ ಸ್ವರ್ಗದ ಬಾಗಿಲು ತೆರೆದಿದೆ ಇಂದು ಈ ಶುಭ ವೇಳೆಯಲ್ಲಿ. ಆ ದೇವತೆಗಳು ಉಲ್ಲಾಸದಿ ಬಂದರು ನಿಮ್ಮನು ಹರಸುತ್ತಲೇ. ಇದು ಬ್ರಹ್ಮನು ಬೆಸೆದ ಅನುಬಂಧ, ಇದು ಬ್ರಹ್ಮನು ಬೆಸೆದ ಅನುಬಂಧ, ಅನುಗಾಲವು ನೀಡಲಿ ಆನಂದ. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ.
ಒಳ್ಳೆ ರೀತಿಯಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲಿ ಕಾರ್ಯಕ್ರಮಗಳನ್ನ ಏರ್ಪಡಿಸಿದ್ದಾರೆ, ಅದಕ್ಕೆ ಧನ್ಯವಾದಗಳನ್ನ ಹೇಳೋದ್ರ ಜೊತೆಯಲ್ಲಿ ಒಂದು ನವದಂಪತಿಗಳಿಗೆ ಕಿವಿ ಮಾತನ್ನ ನಾವೆಲ್ಲರೂ ಕೂಡ ಹೇಳ್ಬೇಕಾಗ್ತದೆ. ಅವರು ಈ ಕಾಲದಲ್ಲಿ ನೋಡ್ತಾ ಇದೀವಿ ನಾವು, ಯಾರು ಕೂಡ ತಾಳ್ಮೆ ಇಲ್ಲ. ತಾ ಮೊದಲು ಇಬ್ರು ಕೂಡ ತಾಳ್ಮೆ, ನೋವು ನಲಿವು ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸೋಂಥ ಮನಸ್ಸು ನಿಮ್ದು ಆಗ್ಲಿ ಅಂತ ಮೊದಲನೇದಾಗಿ ನಿಮ್ಗೆ ಒಂದು ಆಶಿಸ್ತೇನೆ. ಜೊತೆಗೆ ಏನೇ ಬರ್ಲಿ ಇಬ್ರು ಕೂಡ ಒಟ್ಟಾಗಿ ಹೋಗ್ತೇವೆ, ಜೀವನ ಪರ್ಯಂತ ಒಟ್ಟಿಗೆ ಸಾಗೋಣ ಅಂತಕ್ಕಂಥ ಮನಸ್ಥಿತಿನ ನೀವಿಬ್ರು ಕೂಡ ಬೆಳೆಸ್ಕೊಂಡ್ರೆ ಖಂಡಿತ ಸುಗಮವಾಗಿರ್ತದೆ. ಈಗ ನೋಡ್ತೇವೆ, ವಯಸ್ಸಾದಂಥ ಅಜ್ಜ ಅಜ್ಜಿಗಳು ನೋಡಿದ್ರೆ ಈಗಲೂ ಕೂಡ ಲವರ್ಸ್ ತರ ಕಾಣ್ತಾರೆ ಅವ್ರು ನಮ್ಮ ಕಣ್ಣಲ್ಲಿ. ಆ ತರ ಜೀವನ ಮಾಡ್ತಾ ಇರ್ತಾರೆ, ಬಿಟ್ಟು ಊಟ ಮಾಡಲ್ಲ, ಬಿಟ್ಟು ಒಂದ್ ಕಡೆ ಹೋಗಲ್ಲ. ಈ ತರ ಎಲ್ಲ ಸಂಪ್ರದಾಯಗಳನ್ನ ಇಬ್ರು ದಂಪತಿಗಳು ರೂಢಿಸ್ಕೊಂಡ್ರೆ ಖಂಡಿತ ನಿಮ್ಮಿಬ್ರು ಮಧ್ಯೆ ಯಾವುದೇ ಅನುಮಾನ ಮತ್ತೆ ಒಡಕು ಉಂಟಾಗಲ್ಲ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಒಂದು ದಾಂಪತ್ಯವನ್ನ ಸುಗಮವಾಗಿ ಸಾಗಿಸ್ಲಿ ಅಂತಕ್ಕಂಥದ್ದನ್ನ ಶುಭವನ್ನು ಹಾರೈಸೋದ್ರ ಜೊತೆಯಲ್ಲಿ ಒಂದೇ ಒಂದು ವಿಶೇಷವಾಗಿ ಚಂದ್ರ ಅವ್ರಿಗೆ ಇವತ್ತು ಯಾರು ಇದರಲ್ಲಿ ಪ- ಪ್ರಥಮ ಬಹುಮಾನ ಬ- ಬ- ಬರ್ತಾರೆ ಅವ್ರಿಗೆ ಒಂದು ಐವತ್ತು ಸಾವಿರದೊಂದು ಸ್ಪೆಷಲ್ ಹನಿಮೂನ್ ಪ್ಯಾಕೇಜ್ ನನ್ನ ಕಡೆಯಿಂದ. ಅವ್ರು ಯಾರು ಆ, ವಿಜೇತರಾಗ್ತಾರೆ ಅವ್ರಿಗೆ ನನ್ನ ಅಧ್ಯಕ್ಷರಿಗೆ ಚಂದ್ರ ಅವ್ರ ಕಡೆ ಇದು ಮಾಡ್ತೀನಿ. ಖಂಡಿತ ಅವ್ರಿಗೆ ಒಂದು ಒಳ್ಳೆ ಪ್ಯಾಕೇಜ್ನ ಕೊಟ್ಟು ಅವ್ರನ್ನೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕಳಿಸ್ಕೊಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ, ಇನ್ನು ಹಲವಾರು ಕಾರ್ಯಕ್ರಮ ಇರೋದ್ರಿಂದ ಇಲ್ಲಿ ನಾವು ಕೊನೆಯವರೆಗೂ ಇರೋರು ಪ್ರತಿ ವರ್ಷ. ನಾನು ಕೂಡ ಈ ನಾನು ಮದುವೆ ಆದಾಗ ಈ ದಂಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ- ಸ್ಪರ್ಧೆ ಮಾಡಲಿಲ್ಲ, ಗೆಸ್ಟ್ ಆಗಿದ್ದೆ. ನಾ ಇಬ್ರು ಗಂಡ ಹೆಂಡತಿ ಕೂತಿದ್ದಂತ ನೆನಪು ಕೂಡ ಇವತ್ತು ಸ್ಮರಿಸ್ಕೋತಾ ಖಂಡಿತ ಇದು ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಶುಭವನ್ನು ಹಾರೈಸ್ತಾ ಇದು ಮುಂದೆ ಹಿಂಗೆ ಮುಂದುವರ್ಕೊಂಡು ಹೋಗ್ಲಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಆಶಿಸ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನಾಡಿ.
ಅಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಾಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಆಗಿದೆ ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು.
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು.
ಜೀವ ಹೂವಾಗಿದೆ.
I love you, I love you, I love you. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಅಲ್ಲಿ ಮಬ್ಬಲ್ಲಿ ಸಿಗ್ಗಲ್ಲಿ ಒನ್ ಬೈ ಟು ಸೀಟಲ್ಲಿ ಮುದ್ದಿನ ಬೈಸ್ಕೋಪ್ ತೋರೆ ನೀರೆ.
ಬಾರೋ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಬಾರೋ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಅಲ್ಲಿ ಬಬ್ಬಲ್ಲಿ ಸಿಗ್ಗಲ್ಲಿ ಒನ್ ಬೈ ಟು ಸೀಟಲ್ಲಿ ಮುದ್ದಿನ ಬೈಸ್ಕೋಪು ತೋರು ಹೀರೋ.
ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ.
ಬಾರೋ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಬಣ್ಣ ಸಿನಿಮಾ ನಿನಗೆ ಗೊತ್ತಾ?
ಬರೀ ನಿನ್ನ ಬಣ್ಣ ಗೊತ್ತು.
ಮಾಜಿ ಶಾಸಕ ಕೆಎಸ್. ಕಿರಣ್ ಕುಮಾರ್ ಮತ್ತು ಕಾಂಗ್ರೆಸ್ ರಾಜ್ಯ ಮುಖಂಡ ಮುರಳಿಧರ ಹಾಲಪ್ಪ ಸಮಾರಂಭವನ್ನ ಉದ್ಘಾಟಿಸಿದರು. ಸ್ಪರ್ಧೆಯಲ್ಲಿ ಸ್ಪರ್ಧಿಸಿದ ನವ ದಂಪತಿಗಳಿಗೆ ಪುಷ್ಪಾಶೀರ್ವಾದ ಮಾಡಿದರು. ಮುರಳಿಧರ ಹಾಲಪ್ಪ ಮಾತನಾಡಿ ಗಂಡ ಹೆಂಡತಿ ಒಬ್ಬನ್ನ ಒಬ್ಬರು ಅರ್ಥ ಮಾಡಿಕೊಂಡು ಸಂಸಾರ ಬದುಕನ್ನ ಕಟ್ಟಿಕೊಳ್ಳಬೇಕು. ನವ ದಂಪತಿಗಳಿಗಳಿಗೆ ಸಾಂಸ್ಕೃತಿಕವಾಗಿ ಏಕಾದಶಿ ಜಾತ್ರೆಯ ವಿಶೇಷವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವ ದಿವ್ಯ ಜ್ಯೋತಿ ಹವ್ಯಾಸಿ ಕಲಾ ಸಂಘ ಮೆಚ್ಚುಗೆಯನ್ನ ಪಡೆದಿದೆ ಎಂದರು.
ಮುಂದಿನ ಸೂಚಕವಾಗಿರ್ತವೆ. ಅನ್ಯೋನ್ಯತೆ ಆಗಿರಬೇಕು, ಇಬ್ಬರದು ಹೊಂದಾಣಿಕೆ ಆಗಿರಬೇಕು, ಹವ್ಯಾಸಗಳು ಏನೇನು, ಅವರ ಇಷ್ಟಗಳು, ಇವ್ರದ್ದು ಗಂಡು ಅಥವಾ ಹೆಣ್ಣು ಇಬ್ಬರದು ಹೇಗೆ ಆಗಿದ್ದಾವೆ. ಪ್ರತಿ ಒಂದು ಇವತ್ತಿಲ್ಲಿ ಆ ಸ್ಪರ್ಧೆ ಮುಖಾಂತರ ಅವ್ರಿಗೂ ತಿಳುವಳಿಕೆ ಆಗ್ತದೆ, ನಮಗೂ ಹಾಗೂ ಪೋಷಕರಿಗೂ ಸಹಿತ ಇದು ಅರಿವು ಮೂಡ್ತದೆ. ಇಂಥ ಈ ಸ್ಪರ್ಧೆ ಯಶಸ್ವಿಯಾಗಿ ನಡೀಲಿ. ಇವರ ಜೀವನಗಳು, ಯಾರ್ಯಾರು ಇವತ್ತಿಲ್ಲಿ ನವದಂಪತಿಗಳು ಇಲ್ಲಿ ಆಗಮಿಸಿದ್ದೀರ, ಬೇರೆ ಬೇರೆ ಭಾಗದಿಂದ ತಾವು ಇಲ್ಲಿಗೆ ಚಿಕ್ಕನಾಯಕನಹಳ್ಳಿಗೆ ಆಗಮಿಸಿದ್ದೀರ, ನಿಮಗೆಲ್ರಿಗೂ ಶುಭವಾಗಲಿ. ನಿಮ್ಮ ಭವಿಷ್ಯದ ಜೀವನ, ನಿಮ್ಮ ದಾಂಪತ್ಯ ಜೀವನ ಉಜ್ವಲವಾಗಲಿ. ನಿಮ್ಮ ಕುಟುಂಬ ಯಾವಾಗಲೂ ಸುಖಿಯಾಗಿ ಬಾಳಲಿ ಅಂತೇಳಿ ಹಾರೈಸಿ, ಮತ್ತೊಮ್ಮೆ ಆಯೋಜಕರಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
ವೈಮನಸ್ಸು ಬರ್ತಾ ಇದೆ ನಮಗೆ, ಅದು ದೂರ ಆಗಬೇಕು. ಆ ನಿಟ್ಟಿನಲ್ಲಿ ಏನು ನವದಂಪತಿಗಳ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ, ಇದು ಮಾದರಿ ಆಗಬೇಕು. ಇದನ್ನ ಎಲ್ಲ
ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಮತ್ತೆ ಸಮಾಜ ಸೇವೆಯಲ್ಲಿ ಸೇವೆ ಸಲ್ಲಿಸತಕ್ಕಂಥ ಆರು ಜನರಿಗೆ ನಮ್ಮ ದಿವ್ಯಶ್ರೀ ಪ್ರಶಸ್ತಿಯನ್ನ ನಾವು ಕಳೆದ ಇಪ್ಪತ್ತು ವರ್ಷದಿಂದ ನೀಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಆ ರೀತಿಯ ಆರು ಜನರಿಗೆ ಒಂದು ಗೌರವ ದಿವ್ಯಶ್ರೀ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಸಂಘದ ವತಿಯಿಂದ ನೀಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ನಾಯಕರುಗಳಾದಂಥ ಕೆ ಎಸ್ ಕಿರಣ್ ಕುಮಾರ್ ಅವರು, ಮುರಳೀಧರ ಹಾಲಪ್ಪನವರು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರು ನಡೆಸಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ಮಾಜಿ ಶಾಸಕ ಕೆ ಎಸ್ ಕಿರಣ್ ಕುಮಾರ್, ದಿವ್ಯಜ್ಯೋತಿ ಹವ್ಯಾಸಿ ಕಲಾಸಂಘದ ಅಧ್ಯಕ್ಷ ಸಿ ಡಿ ಚಂದ್ರಶೇಖರ್ ಮಾತನಾಡಿದರು. ಹುಳಿಯಾರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕಣ್ಣ, ಕಾಂಗ್ರೆಸ್ ಸೇವಾದಳದ ಕೆಜಿ ಕೃಷ್ಣೇಗೌಡ, ಜಿಲ್ಲಾ ಕೆಡಿಪಿ ಸದಸ್ಯ ಸಾಸಲು ಮಂಜುನಾಥ್, ದಿವ್ಯಜ್ಯೋತಿ ಹವ್ಯಾಸಿ ಕಲಾ ಸಂಘದ ನಾರಾಯಣ್, ಲ್ಯಾಬ್ ರವಿ, ಜೇನುಕಲ್ ಮಂಜುನಾಥ್, ಗಂಗಾಧರ್ ಮೊಗ್ಗದ ಮನೆ, ಜಾಕೀರ್, ಡಾಬ ಸುಬ್ಬಣ್ಣ ಸೇರಿದಂತೆ ಮುಂತಾದವರಿದ್ದರು. ಇದು ನಮ್ಮ ಸುದ್ದಿ. ವರದಿ ಸಿ ಮಲ್ಲಿಕಾರ್ಜುನಸ್ವಾಮಿ.
ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಎಂಕರೇಜ್ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ಸಾ.